ನೋಡಿ, ಇದುವರೆಗೂ ಇಂಥದ್ದೆಲ್ಲನೂ ಗೌಪ್ಯವಾಗಿತ್ತು. ಈಗ ಜನ ಹೊರಗಡೆ ಬಂದು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನೋಡಿ, ಕನ್ನಡ ಚಿತ್ರರಂಗ ಬಹಳ ಒಂದು ರೀತಿಯ ಪವಿತ್ರವಾಗಿದ್ದಂಥ ಚಿತ್ರರಂಗ. ಡಾಕ್ಟರ್ ರಾಜ್ಕುಮಾರ್ ರವರು, ವಿಷ್ಣುವರ್ಧನ್ ರವರು, ಅಂಬರೀಷ್ ರವರು, ಅನಂತ್ ನಾಗು ಅಥವಾ ಶಂಕರ್ ನಾಗು ಇವರೆಲ್ಲ ಇದ್ದಾಗ ಎಂಥ ಒಳ್ಳೆಯ ಒಂದು ಇದು ಬರ್ತಾ ಇತ್ತು. ಅದು ಅವ್ರು ಹೇಳ್ತಕ್ಕಂಥ ನೀತಿ ಜನರಿಗೆ ಒಂದು ಪಾಠವಾಗ್ತಾ ಇತ್ತು. ಈಗ ನೀತಿ ಹೇಳೋ ನೀತಿ ಒಂದು, ನಡೆ ಒಂದು, ನುಡಿಯೊಂದಾಗಿದೆ. ಹಾಗೆ ಇವತ್ತು ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ಈ ಪ್ರಕಾಶ್ ರೈ ಅಂತವರು, ಇವರು ಯಾರು ಕಮಲಾಸನ್ ಅಂತವರು, ಇಂಥವರೆಲ್ಲ ಉಟ್ಕೊಂಡು ಇವತ್ತು ಪರಿಸ್ಥಿತಿ ಭಾಳ ಹದಗೆಟ್ಟಿದೆ. ಇವತ್ತು ಹೆಣ್ಣು ಮಕ್ಕಳು ಈ ಸಿನಿಮಾ ರಂಗಕ್ಕೆ ನಾವು ಹೋಗಬೇಕಾ ಬೇಡ ಅನ್ನೋ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ. ಅವ್ರಿಗೂ ಗೌರವ ಬೇಕಾ ಬೇಡ? ನೀವು ಮಾತಾಡಿದರೆ ಯಾವ ರೀತಿ ಮಾತಾಡಿದ್ದಾರೆ, ನಾನು ಯಾವುದು ಟಿವಿನಲ್ಲಿ ನೋಡ್ತಿದ್ದೆ. ಬಾಳೆಹಣ್ಣು ಸುಳಿಬೇಕಂತೆ, ನುಂಗ್ಬೇಕು, ಬಾಳೆಹಣ್ಣು ನುಂಗ್ಬಿಟ್ಟು ಚಿಪ್ಪೆ ಬಿಸಾಕಿ ಹೋಗ್ತಿರ್ಬೇಕಂತೆ. ಇದು ಮಾತುಗಳ. ಇಂಥವರಿಗೆ ಜನ ಶಾಸ್ತಿ ಕಲಿಸ್ಬೇಕು. ಇಂಥವ್ರನ್ನ ಎಲ್ಲೂ ಯಾವುದೇ ಇವರು ಸಿನಿಮಾಗಳು ಬಂದರೆ ಅದನ್ನು ಬಾಯ್ಕಟ್ ಮಾಡಬೇಕು. ಅವ್ರು ಎಲ್ಲೂ ಬಂದು ಮಾತಾಡದಿದ್ದಂಗೆ ಅವ್ರನ್ನ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಕನ್ನಡದ ಅಸ್ಮಿತೆಯನ್ನು ಎಲ್ಲರೂ ಸೇರಿ ಕಾಪಾಡಬೇಕು ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.